ಪ್ರಜೆಗಳೇ, ವಿಕಸಿತ ಭಾರತ ಆಗಬೇಕು ಅಂದ್ರೆ ಅದರ ಭವಿಷ್ಯ ಭಾಗ್ಯದ ಭರವಸೆಯಲ್ಲಿರಬೇಕು. ಅದಕ್ಕೆ ಅಂತಾನೆ ಬೇರೆ ದೇಶಗಳ ಮೇಲೆ ಭಾರತ ಡಿಪೆಂಡ್ ಆಗೋದನ್ನ ನಾವು ಆದಷ್ಟು ಕಮ್ಮಿ ಮಾಡ್ತಾ ಇದ್ದೀವಿ. ಅದಕ್ಕೆ ಅಂತ ನಾವು ದೇಶದಲ್ಲಿ ಒಂದು ಲಕ್ಷ್ಯವನ್ನ ಮಾಡಿದ್ದೀವಿ. ಅದನ್ನ ಯೋಜನೆಗಳ ಮೂಲಕ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಭವಿಷ್ಯದಲ್ಲಿ ನಾವು ಎಂಥ ಭಾರತವನ್ನು ನೋಡ್ತೀವಿ ಅಂದ್ರೆ, ಲಕ್ಷ ಕೋಟಿ ಬೆಲೆ ಬಾಳುವಂತಹ ಖಾದ್ಯ ತೈಲವನ್ನ ಹೊರಗಿನಿಂದ ತರುವಂತ ಅವಶ್ಯಕತೆ ಇರೋದಿಲ್ಲ. ನಮ್ಮ ಪಾಮ್ ಆಯಿಲ್ ಮಿಷನ್ನ ಸಹಾಯದಿಂದ ನಮ್ಮ ರೈತರು ಎಷ್ಟು ಬೆಳೀತಾರೆ ಅಂದ್ರೆ ಅವರು ದೇಶದ ದುಡ್ಡನ್ನ ಉಳಿಸ್ತಾರೆ. ಕಳೆದ ಕೆಲವು ವರ್ಷಗಳಲ್ಲಿ ದಲಹನ್, ತಿಲ್ಹನ್ ಮತ್ತು ಶ್ರೀ ಅಂಡಕ್ಕಾಗಿ ವಿಶೇಷ ನೀತಿ ಮಾಡಿದ್ದೀವಿ. ಅದು ಸಣ್ಣ ಪುಟ್ಟ ರೈತರಿಗೆ ಉಪಯೋಗ ಆಗ್ತಾ ಇದೆ. ಭವಿಷ್ಯದಲ್ಲೂ ಕೂಡ ನಮ್ಮ ರೈತರಿಗೆ ಇದರಿಂದ ಹೆಚ್ಚೆಚ್ಚು ಲಾಭ ಆಗುತ್ತೆ. ರೈತರ ಭವಿಷ್ಯ ಸುರಕ್ಷತೆಯಿಂದ ಇರಬೇಕು ಅಂತ ನಾವು ದೇಶದ ಮೂಲೆ ಮೂಲೆಯಲ್ಲಿ ಅಮೃತ ಸರೋವರ ಅಭಿಯಾನನ ಶುರು ಮಾಡಿದ್ವಿ. ಸ್ವಾತಂತ್ರ್ಯದ ಅಮೃತ ಮಹೋತ್ಸವದಂದು ನಾವು ಬಹಳಷ್ಟು ಮಾಡ್ಬೋದಾಗಿತ್ತು. ನಾವು ಡೆಲ್ಲಿ ಒಳಗೆ ಒಂದು ಕಲ್ಲನ್ನ ಇಟ್ಟು ಶಾಸನ ಕೆತ್ತಿಸ್ಬೋದಾಗಿತ್ತು, ಹೆಸರು ಕೆತ್ತಿಸ್ಬೋದಾಗಿತ್ತು, ಸ್ವಾತಂತ್ರ್ಯದ ಅಮೃತ ಮಹೋತ್ಸವದಂದು ಮೋದಿ ಹೀಗೆ ಮಾಡಿದ್ರು ಅಂತ. ನಾವು ಸ್ವಾತಂತ್ರ್ಯದ ಅಮೃತ ವರ್ಷವನ್ನು ಜನಾಂದೋಲನ ಮಾಡಿದ್ವಿ. ಮಾಡಿದ ಕೆಲಸ ಏನು? ಕೆರೆಗಳನ್ನ ನಿರ್ಮಿಸಿದ್ವಿ. ಪ್ರತಿಯೊಂದು ಹಳ್ಳಿಯಲ್ಲೂ ಕೆರೆ ಇದ್ರೆ ಅದು ರೈತರಿಗೆ ಉಪಯುಕ್ತವಾಗತ್ತೆ, ಶುದ್ಧ ನೀರಿನ ಗ್ಯಾರಂಟಿ ಕೊಡುತ್ತೆ, ಜಮೀನಿಗೆ ನೀರನ್ನ ಪೂರೈಸುತ್ತೆ. ಮುಂದಿನ ಭವಿಷ್ಯವನ್ನ ಯೋಚನೆ ಮಾಡ್ತಾ ಈ ತರ ಕೆಲಸಗಳನ್ನ ನಾವು ಮಾಡ್ತೀವಿ. ಈ ಅಭಿಯಾನದ ಮುಖಾಂತರ ದೇಶದಲ್ಲಿ ಈಗ ಏಳು ಸಾವಿರಕ್ಕೂ ಹೆಚ್ಚು ಕೆರೆಗಳು ನಿರ್ಮಾಣ ಆಗೋಗಿದೆ. ಏಳು ಸಾವಿರ ಕೆರೆಗಳು. ನನ್ನ ಪ್ರಕಾರ ಇತರ ಸರ್ಕಾರಗಳಿಗೆ ಇಷ್ಟು ದೊಡ್ಡ ಕಾರ್ಯ ಮಾಡುವಂತ ಸೌಭಾಗ್ಯ ಸಿಕ್ಕಿರ್ಲಿಕ್ಕಿಲ್ಲ. ಈ ಸರೋವರಗಳು ನೀರಿನ ಸುರಕ್ಷತೆ ಮಾಡೋದಲ್ಲದೆ ರೈತರಿಗೆ ಸಹಾಯ ಮಾಡುತ್ತೆ. ಇಂದು ಗ್ರೀನ್ ಹೈಡ್ರೋಜನ್ ಜೊತೆ ಸೇರಿರುವಂತ ಅಭಿಯಾನ ಹಾಗೆ ಸೋಲಾರ್ ರೂಫ್ಟಾಪ್ ಮಿಷನ್ನ ಕಾರಣ ದೇಶ ರಿನ್ಯೂಯಬಲ್ ಎನರ್ಜಿ ಕ್ಷೇತ್ರದಲ್ಲೂ ಕೂಡ ತುಂಬಾ ಮುಂದೆ ಸಾಗ್ತಾ ಇದೆ. ಅತಿ ಬೇಗನೆ ಭಾರತ ಪ್ರಪಂಚದ ಸೆಮಿ ಕಂಡಕ್ಟರ್ ಹಬ್ ಆಗುತ್ತೆ. ಇದರಿಂದ ಪೂರ್ತಿ ಪ್ರಪಂಚದಲ್ಲಿ ಹೊಸ ಕಾಂಪ್ಯೂಟಿಂಗ್ ರೆವಲ್ಯೂಷನ್ ಕೂಡ ಭಾರತ ಅತಿ ಬೇಗನೆ ಶುರು ಮಾಡೋದ್ರಲ್ಲಿದೆ. ಪೋರ್ಟ್ ಲೇಯರ್ ಗ್ರೋತ್ ಇಂದ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ವರೆಗೂ ಬರುವಂತ ಸಮಯದಲ್ಲಿ ಪ್ರತಿ ಕ್ಷೇತ್ರದಲ್ಲೂ ಹೊಸ ಯೋಜನೆಗಳು ಕಾದಿದೆ.